ಬೀದರ್ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಹಲವೆಡೆ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. ಪ್ರವಾಹದಿಂದಾಗಿ ಗ್ರಾಮಗಳ ಸಂಪರ್ಕ ಕಡಿತಗೊಂಡು ಜನಜೀವನ ಅಸ್ತವ್ಯಸ್ತಗೊಂಡಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಈಶ್ವರ್ ಖಂಡ್ರೆಯವರು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ಪರಿಶೀಲಿಸಿದರು. ಸ್ಥಳೀಯರ ಸಮಸ್ಯೆಗಳನ್ನ ಆಲಿಸಿ ತುರ್ತು ಪರಿಹಾರ ಕ್ರಮಗಳನ್ನು ಕೈಗೊಳ್ಳುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜನರ ಜೀವ, ಆಸ್ತಿ ರಕ್ಷಣೆ ಹಾಗೂ ಅಗತ್ಯ ಸೇವೆಗಳ ಸುಗಮ ವ್ಯವಸ್ಥೆಗಾಗಿ ಸರ್ಕಾರ ಬದ್ಧವಾಗಿದೆ ಎಂದು ಸಚಿವರು ಭರವಸೆ ನೀಡಿದರು.
ಇದೇನು 1.5 ಕಿಲೋಮೀಟರ್ ಇರ್ಬೇಕು ಅನಿಸ್ತದ.
ಹಾಂ ಸರ್.
ಅಲ್ವಾ?
ಅದ ಅದ ಸರ್, 1-1.5 ಕಿಲೋಮೀಟರ್ ಇದೆ ಸರ್.
ಇಲ್ಲ, ಬ್ರಿಡ್ಜ್ ಹೈಟ್ ಜಾಸ್ತಿ ಮಾಡ್ಬೇಕಾಯ್ತು.
ಇಲ್ಲ, ಮಾಡ್ಬೇಕು ಸ್ವಲ್ಪ. ಮೇನ್ ಮಹಾರಾಷ್ಟ್ರ ಕನೆಕ್ಟಿವ್ ಅದಲ್ಲ.
ಲಖನ್ಗಾಂವ್ ಬ್ರಿಡ್ಜ್ ಹೋಗ್ಬಿಟ್ಟಿದೆ ಸರ್ ಅದು.
ಓಕೆ, ಗೋಧಿಪುರ್ಗ ಹೋಗೋಣ.
ಹಾಂ, ಆಯ್ತು.
ಅವನಲ್ಲಿ ಟ್ರಾಫಿಕ್ ಹೋಗ್ಬಾರ್ದು. ಮಕ್ಕಳು ಅಲ್ಲೆಲ್ಲ ಒಳಗಡೆ ಹೋಗಿ ಎಲ್ಲ ಆಟ ಆಟ ಆಡದೆ ಒಳಗೆ ಹಾಕಿ ಒಳಗೆ. ಅವ್ರು ಸುಮ್ಮನೆ ಹೋಗಿ ಜೀವಕ್ಕೆ ಅಪಾಯ ಆಗುವಂತ ದಿಕ್ಕು ಚಾನ್ಸಸ್ ಇರುತ್ತೆ. ಈಗ ಭಾಲ್ಕಿಯಲ್ಲಿ ಇನ್ಕಮ್ ಬ್ಯಾರೇಜ್ ಎಷ್ಟಿದೆ?
ಅವೆಲ್ಲ ಸಪೋರ್ಟ್ ಇದೆ.
ಬರ್ರಿ.